ಸ್ವಾಗತವನ್ನು ಕೋರ್ತಾ ಇದ್ದಾನೆ ಅಕ್ಕೇ ಆಗಿರತಕ್ಕಂತ ಸನ್ಮಾನ ಶ್ರೀ ರಾಮನور ಬಂದಿದ್ದಾರೆ ಅವರನ್ನು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದಾನೆ ಅಣ್ಣ ರಾಜಕೀಯಕ್ಕೆ ನಿಮತಿ ಸರ್ ಒಂದಷ್ಟು ಮುಂದೆ ಬರಬೇಕು ಅಂತメディア ಅವರು ಹೇಳ್ತಿದ್ದಾರೆ ಎಂತ ಕವರ್ ಆಗ್ತಾ ಇಲ್ಲ ಅಂತ ನಾನು ಅಂತ ಕಳ್ಸುತ್ತೋ ನೀನೋ ಸೋದಕ್ಕೆ ಭಾರತೀಯ ಜಿರಾ ಇವತ್ತು ಯಾವ್ದ ದಿನವಸ್ತು ಬೆಲೆ ಜಾಸ್ತಿ ಆಗಿದೆ ಅಂತೇಳಿ ಜನ ಪತ್ರಿಕೆ ನೋಡ್ಬೇಕಾಗಿದೆ ಟಿವಿ ನೋಡ್ಬೇಕಾಗಿದೆ ಅರ್ಥ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಜನಸಾಮಾನ್ಯರ ಮೇಲೆ ಬರೆ ಎಳಿತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಬರೆ ಎಳಿತಕ್ಕಂತ ಕೆಲಸ ಮಾಡ್ತಾ ಇದೆ ಯಾರು ಕೂಡ ನೆಮ್ಮದಿಯಿಂದ ಈ ರಾಜ್ಯದಲ್ಲಿರ್ತಕ್ಕಂಥ ಬಡವರು ರೈತರು ಬದುಕೋದಕ್ಕೆ ಸಾಧ್ಯ ಇಲ್ಲ ಯಾಕೆ ಅಂತ ಹೇಳಿದ್ರೆ ದಿನನಿತ್ಯ ಹೊತ್ತು ಬರೆ ಇಳತಕ್ಕಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಇವತ್ತು ನಮ್ಮ ಹಿರಿಯರು ಎಲ್ಲರೂ ಕೂಡ ಮಾತನಾಡಿದ್ರು ಯಾವ ರೀತಿ ಪೆಟ್ರೋಲ್ ಡೀಸೆಲ್ ತರ ಜಾಸ್ತಿ ಮಾಡಿದ್ದಾರೆ ಹಾಲಿನ ದರ ಜಾಸ್ತಿ ಮಾಡಿದ್ದಾರೆ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ ಬಡವರಿಗೆ ಆಸ್ಪತ್ರೆಗೆ ಹೋದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವ ರೀತಿ ಶುಲ್ಕ ಜಾಸ್ತಿ ಮಾಡಿದ ನಾನು ಎರಡು ವಿಚಾರವನ್ನು ಈ ಸಂದರ್ಭ ಪ್ರಸ್ತಾಪ ಮಾಡ್ತೇನೆ ಮೊದಲನೇದಾಗಿ ಈ ಸರ್ಕಾರ ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ ಅಂತೇಳಿ amen